ಅತ್ತಿಗೆಯ ಮಗಳು ನನ್ನ ಬೆನ್ನ ಹಿಂದೆ ನಗುತ್ತಾ ನನ್ನ ಬಟ್ಟೆ ಕಿತ್ತು ಹಾಕಿದಳು. ಆಟದ ರೀತಿಯಲ್ಲಿ ಆರಂಭವಾದ ಪ್ರೀತಿಯ ಕತೆ. ಒಂದೇ ಮನೆ, ಒಂದೇ ಪ್ರಾಸಂಗಿಕತೆ. ಆಟದ ಹೆಸರಲ್ಲಿ ಅವಳು ನನ್ನ ಬೆನ್ನ ಹಿಂದೆ ನಗುತ್ತಾ ನನ್ನ ಟಿಶರ್ಟ್ ಎಳೆದಳು. ಅದು ಚುಡಾಯಿಸುವ ಆಟವಾಗಿದ್ದುದು ಕಾಫಿ ಮೂಡಿದ ಸ್ಫುಟನೆಯಂತೆ ಬೆಳೆದಿತು. ಆಟ ಪ್ರೀತಿಗೆ ತಿರುಗಿ ನಗೆಯೊಳಗೆ ಕಾಮನೆಯ ಸಣ್ಣ ಸ್ಪರ್ಶಗಳ ಮೂಲಕ ಹೃದಯವನ್ನು ಸೆಳೆದಿತು. ಆ ಹಬ್ಬದ ದಿನ ಮನೆ ತುಂಬಾ ಜನರಿಂದ ಕೂಡಿತ್ತು. ಎಲ್ಲೆಡೆ ಹಸೆಮಣೆ, ಕುಶಲೋಪರಿ, ಪಾಕಶಾಲೆಯ ಗದ್ದಲ. ಆದರೆ ನನ್ನ ಗಮನ ಮಾತ್ರ ನಿರಂತರವಾಗಿ ಒಬ್ಬಳ ಕಡೆ ಸೆಳೆಯುತ್ತಿತ್ತು, ಅತ್ತಿಗೆಯ ಮಗಳು ನಯನ. ಅವಳು ನನ್ನಿಗಿಂತ ಎರಡು ವರ್ಷ ಚಿಕ್ಕಳಾಗಿದ್ದರೂ ನಮ್ಮಿಬ್ಬರ ನಡುವೆ ಬಾಲ್ಯದಿಂದಲೂ ಒಂದು ವಿಶೇಷ ಬಾಂಧವ್ಯ ಇತ್ತು. ನಾವು ಒಂದೇ ಮನೆಯವರಾದರೂ ನಗು, ತರ್ಕ, ದಪ್ಪಾಟ, ಆಪ್ಯಾಯತೆಯ ನಡುವೆಲ್ಲೆಲ್ಲ ಒಂದು ಮೌನದ ಕಣ್ಣೋಲೆಯಾಟವೂ ಇತ್ತೆ. ಆ ದಿನ ಸಂಜೆ ಮನೆ ಹೊರಗೆ ಅಕ್ಕ ಅಣ್ಣಂದಿರು ಆಟವಾಡುತ್ತಿದ್ದಾಗ ನಾನು ಒಳಗೆ ರೂಂನಲ್ಲಿ ನಿಂತಿದ್ದೆ. ಡ್ರೆಸ್ ಬದಲಾಗಿಸುವ ಉದ್ದೇಶದಿಂದ ಟಿಶರ್ಟ್ ತೆಗೆದು ಹೊಸವನ್ನೆತ್ತ ಕೈಹಾಕುತ್ತಿದ್ದೆ. ಅದೇ ವೇಳೆ ಯಾರನ್ನೂ ನೆನೆದಂತೆ ನನ್ನ ಹಿಂದೆ ನಸುಕಾಗಿ ಬಂದರು. ಓ, ಡ್ರೆಸ್ ಬದಲಾಗ್ತೀಯಾ? ಅದು ನಯನದ ಸ್ವರ. ನಾನು ಹೆದರಿ ಹಿಂದೆ ತಿರುಗುವಷ್ಟರಲ್ಲಿ ಅವಳು ನನ್ನ ಬೆನ್ನು ಹಿಂದೆ ನಗುತ್ತಾ ಕೈಚುಪ್ಪಾಗಿ ನನ್ನ ಟಿಶರ್ಟ್ ಹಿಡಿದು ತುಳುಕಿದಳು. ಒಂದು ಆಟದ ಹಗುರ್ನನದಲ್ಲಿ ಏನೂ ಅರ್ಥವಿಲ್ಲದಂತೆಯೇ ನನ್ನ ಮೈಮೇಲೆ ಇರುವ ಬಟ್ಟೆ ನಿಧಾನವಾಗಿ ಅವಳ ಕೈಗಳಿಂದ ತೆಗೆಯುತ್ತಿತ್ತು. ಏನದು ನಯನ ಎಂದೆ, ತುಟಿಗಳಲ್ಲಿ ನಗೆಯೋಲವಾಗಿ, ಆದರೆ ಒಳಗಲ್ಲೆಲ್ಲ ಚಿಗುರಿದ ಒಂದು ವಿಚಿತ್ರ ಉದ್ರೇಕ. ಆಟನೇ ಅಣ್ಣ, ಹುಚ್ಚು ಹುಚ್ಚು ಆಟ ಅಂದ್ರು ಅವಳು. ಆದರೆ ಅವಳ ಕಣ್ಣುಗಳು ನಿಖರವಾಗಿ ನನ್ನನ್ನು ಓದುತ್ತಿದ್ದವು. ಆಕೆಯ ನೋಡುವ ದೃಷ್ಟಿಯಲ್ಲೊಂದು ಬೇರೆ ಭಾಷೆ ಇತ್ತು. ಅವಳು ನನ್ನ ಮುಂದೆ ನಿಂತು ತಾನೂ ತನ್ನ ಪಕ್ಕಟೋಪು ಶರ್ಟ್ನ ಬಟನ್ಗಳನ್ನು ಒಂದೊಂದು ಮಾಡಿಕೊಳ್ಳುತ್ತಾ ಹೇಳಿದಳು, ನೀನು ಬದಲಾಗ್ತೀಯಂದ್ರೆ ನಾನೂ ಬದಲಾಗ್ತೀನಿ. ಯಾರು ಬೇಗ ಮುಗಿಸ್ತಾರೆ ನೋಡಿ. ಆ ದೃಶ್ಯ, ಆ ಕ್ಷಣ ಒಂದು ನಿರ್ದಿಷ್ಟ ಗಡಿ ದಾಟಿ ಹೋಗಿತ್ತು. ನಾನು ನಗುತ್ತಲೇ ತಲೆಯ ಮೇಲೆ ಕೈ ಹೊಡೆಯುತ್ತಾ ಬೇಗನೆ ಬೇರೆ ಬಟ್ಟೆ ತೆಗೆದು ಹಾಕಿದೆ. ಆದರೆ ನನ್ನ ಒಳಗಿದ್ದ ತೀವ್ರ ತಪ್ತತೆಯನ್ನು ನಾನೇ ಮರೆಯುವಂತಾಗಿಲ್ಲ. ಅವಳು ನನ್ನ ಹಾಸಿಗೆಗೆ ಬಂದು ಕುಳಿತುಕೊಳ್ಳುತ್ತಾ ಕೇಳಿದಳು, ಈ ಹಾಸಿಗೆಗೆ ನಾನೊಬ್ಬಳೇ ಮಲಗೋಣ ಈ ರಾತ್ರಿ? ಮನೆಯ ಹಬ್ಬದ ಜಾಗದ ಅಭಾವ ಅಲ್ವೇ? ನಾನು ಪ್ರಶ್ನಿಸುವ ವೇಷ ತೋರಿಸಿದ್ದೆ. ಆಕೆಯ ತಕ್ಷಣದ ಉತ್ತರ, ಅವಕಾಶವೂ ಇರಬೇಕು, ಹಬ್ಬವೂ ಇರಬೇಕು, ಆದರೆ ನಿಜವಾದ ಆಪ್ಯಾಯತೆಯ ಆಸೆಯಿದ್ದರೆ ಸಾಕು. ಅವಳ ಮಾತುಗಳಿಗೆ ಅರ್ಥ ಹೊಡೆಯುತ್ತಿದ್ದೆ. ಆದರೆ ತಾಳ್ಮೆ ನನ್ನ ಕವಚವಾಗಿತ್ತು. ನಾನು ಕತ್ತಿಗೆ ಟವಲ್ ಹಾಕಿಕೊಂಡು ಬಾಗಿಲುವತ್ತ ಹೋಗಿದ್ದೆ. ಆಕೆಯ ನಗು ಮತ್ತೆ ನನ್ನ ಬೆನ್ನ ಹಿಂದೆ ಬಿದ್ದಿತು. ಈಗ ನಾನೇಕೆ ನಿನ್ನ ಹತ್ತಿರ ಇರಬೇಕು ಅಂದ್ರೆ ನನಗೆ ನಿನ್ನ ದಪ್ಪಾಟ ಬೇಕು. ಇದು ಆಟವೇ? ಪ್ರೀತಿಯ ಆರಂಭವೇ? ಅಥವಾ ಆಸೆಯ ತಿರುವು?
ನಾವು ಮಾತುಗಳಲ್ಲಿ ನಗುತ್ತಿದ್ದರೂ ದೇಹಗಳಲ್ಲಿ ನಡುಕ, ಹೃದಯದಲ್ಲಿ ಚುಂಬನೆಗಳ ಬಿಸಿಲು ಏಳುತ್ತಿದ್ದವು. ಆ ರಾತ್ರಿ ಎಲ್ಲರಿಗೂ ವಿಶ್ರಾಂತಿ ಬಂದರೂ ನನಗೆ ನಯನದ ಸನ್ನಿಧಿಯ ಕನಸು ಮಾತ್ರ ಉರಿಯುತ್ತಲೇ ಇತ್ತು. ಆ ರಾತ್ರಿ ಗಾಳಿ ತುಪ್ಪುಗುಡುತ್ತಿತ್ತು. ವಿದ್ಯುತ್ ಹೋಗಿದ್ದುದು, ಮನೆಯೊಳಗೆ ಕತ್ತಲೆಯು ಹಬ್ಬಿತ್ತು. ನಾನು ಟಾರ್ಚ್ ಹಿಡಿದು ಹತ್ತಿರದ ಟೇಬಲ್ ಮೇಲೆ ಕೈ ಹಾಕುತ್ತಿದ್ದಾಗಲೇ ಹಿಂದಿನಿಂದ ಒಂದು ಬೆಚ್ಚನೆಯ ಸ್ಪರ್ಶ ನನ್ನ ಬೆನ್ನು ತಟ್ಟಿದಂತಾಯಿತು. ಏನ್ ಚಂದ್ರು, ಕತ್ತಲಿನಲ್ಲಿ ಹೆದರುತ್ತೀಯಾ? ಅತ್ತಿಗೆಯ ಮಗಳು ಪವಿತ್ರಾ ನಗುತ್ತ ನನ್ನ ಬೆನ್ನು ಬಳಿ ತಲೆ ಮಡಸಿದಳು. ಅವಳ ಶ್ವಾಸ ನನ್ನ ತ್ವಚೆ ತಾನೇ ಸ್ಪರ್ಶಿಸಿದಂತೆ ಉರಿಯುತ್ತಿತ್ತು. ಹೆದರುವೆನು ಅಂತ ಯಾಕೆಂದೆ? ನಾನು ಸಣ್ಣ ಹಾಸ್ಯದಿಂದ ಉತ್ತರಿಸಿದರೂ ನನ್ನ ಹೃದಯದ ಬಡಿತ ಹೆಚ್ಚಾಗಿತ್ತು. ಅವಳು ನನ್ನ ಬಳಿ ಕುಳಿತುಕೊಂಡು ಹೇಳಿದಳು, ನೀನು ನಾನು ಚಿಕ್ಕವಿರೋದಿಂದ ಆಟವಾಡುತ್ತಿದ್ದೆವು. ಈಗಲೇನಾದ್ರೂ ಬದಲಾಗಿದೆಯಾ? ಆ ಮಾತುಗಳೇ ನನ್ನ ಕಿವಿಯಲ್ಲಿ ತಾಳದಂತೆ ಸುಳಿದವು. ನಾನು ಮೌನವಾಗಿದ್ದೆ. ಅವಳು ಮುಂದೆ ತಂದು ನನ್ನ ಮೆದುಳಿಗೆ ತಲೆ ಅಳವಡಿಸಿದಳು. ನನಗೆ ಅರ್ಥವಾಗುತ್ತಿಲ್ಲದಷ್ಟು ನಿಕಟತೆಯ ಅಭ್ಯಾಸ ಅವಳಿಗೆ ಇದ್ದಂತೆ. ಅವಳು ನನ್ನ ಮೊಲೆ ಮೇಲೆ ಬೆರಳಿಂದ ಲಘುವಾಗಿ ಸುತ್ತುತ್ತಾ ಹೇಳಿದಳು, ಚಂದನದ ಬಾಡಿ ಸ್ಪ್ರೇ ಬಳಸಿದ್ದೀಯಾ? ತುಂಬಾ ಇಷ್ಟವಾಗಿದೆ. ನಾನು ನಗುತ್ತಾ ಹೇಳಿದೆ, ಓ, ಅದನ್ನೇ ನನ್ನ ಅತ್ತೆ ಉಡುಗೊರೆ ಕೊಟ್ಟಿದ್ದರು. ಅವಳು ತಕ್ಷಣ ಚುಂಬಿಸುವಂತೆ ಗಾಲಿಗೆ ಸಣ್ಣ ಮುದ್ದಿಟ್ಟಳು. ಆಗ ಅತ್ತೆಯ ಧಾರೆ ನಿನ್ನ ಮೈಮೇಲೆ ಹಬ್ಬಿದೆ ಎಂದಳು ಕಿವಿಯಲ್ಲಿ ನುಡಿದು ನಗಿದಳು. ನಾನು ಉಸಿರೆಡೆದಾಗ ಅವಳು ನನ್ನ ಟೀಶರ್ಟ್ನ ತುದಿಯನ್ನು ಹಿಡಿದು ತುಳಿದು ಹೇಳಿದಳು, ಬಾ, ಆಟವಾಡೋಣ. ಹಳೆಯ ಆಟ. ಕಣ್ಣು ಮುಚ್ಚು. ನಾನು ಕೂತು ಕಣ್ಣು ಮುಚ್ಚಿದೆ. ಎರಡೂ ಕಣ್ಣುಗಳ ಮೇಲೆ ಅವಳ ಬೆರಳುಗಳು ಬೆಚ್ಚನೆಯ ಚುಂಬನೆಯಂತೆ ಹರಿದವು. ಅಲ್ಲಿಂದ ಟಿ ಶರ್ಟ್ ಹಿಂದೆ ಸರಿ ಹೋಗಿ ಹೊದಿಕೆಯಿಂದ ನನ್ನ ದೇಹ ತಲಪಡೆಯಲು ಆರಂಭಿಸಿದಳು. ಅವಳ ಮಾತುಗಳು ತಿರುಗಿ ಬಂದವು. ನೀನು ನನ್ನ ಹತ್ತಿರ ಕೂತಾಗಲೇ ನಾನು ಆಟವಾಡುತ್ತಿದ್ದೆ. ನೀನೇ ಗಮನಿಸಲಿಲ್ಲ. ಅವಳು ನನ್ನ ಬೆನ್ನು ಹಿಂಬದಿಯಿಂದ ನಗುತ್ತಾ ತನ್ನ ಗಡಿಬಿಡಿಯಿಂದ ತುಂಬಿದ ಶ್ವಾಸ ನನ್ನ ತ್ವಚೆ ಮೇಲೆ ಹರಿಸುತ್ತಿದ್ದಳು. ಆ ರಾತ್ರಿಯ ಆ ಕ್ಷಣ ಆಟವೆಂಬ ಹೆಸರಿನಲ್ಲಿ ಪ್ರೀತಿ ಹುಟ್ಟಿದ್ದು ನಿಜ. ಆದರೆ ಅದು ನಿಷಿದ್ಧ ನೆಲೆಯ ಹಾದಿಯ ಆರಂಭವಾಗಬಹುದೆಂಬ ಎಚ್ಚರವೂ ಎದೆಗಡಿಯಲ್ಲಿ ಕೂತುಬಿಟ್ಟಿತ್ತು. ಅವನಿಗೆ ಆ ಸಂಜೆ ಎಂದಿಗೂ ಮರೆತು ಹೋಗಲಾರದ ದಿನವಾಯಿತು. ಅವಳ ನಗು, ಅವಳ ಆಟ, ಅವಳ ಪ್ರೀತಿಯ ಸ್ಪರ್ಶ ಎಲ್ಲವೂ ಇವನ ಒಳಗೆ ಆಳವಾಗಿ ಸೇರುತ್ತಿದ್ದವು. ಮನೆಯ ಅಂಗಳದಲ್ಲಿ ಬೆಳಗಿನ ಕಾಲ. ಅವಳು ಅಕ್ಕನೊಂದಿಗೆ ಬೇಸಿಗೆ ರಜೆಗಾಗಿ ಬಂದಿದ್ದು ಈಗ ಅವಳ ನೆನಪೇ ಮನೆ ತುಂಬಿತ್ತು. ಅವಳ ಚಿರಪರಿಚಿತ ನಗು, ಮುದ್ದಾದ ತಿರುಗಾಟ ಮತ್ತು ಟೀಕಾ ಕಮೆಂಟ್ಗಳ ನಡುವೆ ಇವನು ತನ್ನ ಮನಸ್ಸು ಕಳೆದುಕೊಳ್ಳುತ್ತಿದ್ದ. ಅವಳು ಇವನ ಮುಂದೆಯೇ ಕಾಲಚಪ್ಪಳ ಹಾಕುತ್ತಾ, ಎಷ್ಟು ಬೇಜಾರು ಸರ್, ನಿನ್ನ ರೂಮ್ ಸ್ವಚ್ಛವಿಲ್ಲ ಎಂದು ಟೀಕೆ ಮಾಡುವಂತೆ ಇವನು ಕಣ್ಣು ಬದಲಿಸುತ್ತಿದ್ದ. ದ್ವಂದ್ವದ ಆಟ ಮುಂದುವರಿತಿತ್ತು.
ಮತ್ತೆ ಒಂದು ಸಂಜೆ ಇವನು ಸ್ನಾನ ಮಾಡಿ ಬಟ್ಟೆ ಹಾಕಲು ಹೊರಟಾಗ ಅವಳು ಹಿಂದಿನಿಂದ ಬಂದು, ನಿನ್ನ ಶರ್ಟ್ ಬೇಜಾರು ಇದೆ, ನಾನ್ ಹಾಕ್ತೀನಿ ಹೊಸದನ್ನು ಎಂದು ನೆಪವಿಟ್ಟು ಇವನ ಶರ್ಟನ್ನು ತನ್ನ ಕೈಗಳಿಂದ ನಿಧಾನವಾಗಿ ತೆಗೆದುಹಾಕಿದಳು. ಅವನ ಬೆನ್ನು ಹಿಂದೆ ನಗು, ಕಿವಿಯ ಹತ್ತಿರ ಉಸಿರಾಟ, ಬೆವರಿನ ಸುಗಂಧ ಎಲ್ಲವೂ ಸೇರಿ ಆ ಕ್ಷಣ ಇವನ ಮೈಮನ ಹಾಳು ಮಾಡಿತು. ರೂಮ್ನೊಳಗಿನ ನಗು ಹಾಗೂ ನಯ. ಹೋಗ್ತೀಯಾ ನೀನು ಅಷ್ಟು ದೂರ? ಇವನು ನಕ್ಕು ಕೇಳಿದಾಗ ಅವಳು ಹೇಳಿದಳು, ನಾನು ಹೋಗಲ್ಲ, ನಿನ್ನ ಹತ್ತಿರ ಇದ್ದರೆ ನನಗೆ ಭಯವಿಲ್ಲ. ಅವಳು ತನ್ನ ಕೈ ಇವನ ಕೈಯಲ್ಲಿ ಇಟ್ಟು ನಿಧಾನವಾಗಿ ಹಾಸಿಗೆ ಹತ್ತಿದಳು. ಪಕ್ಕದಲ್ಲಿ ಮಲಗಿ ತನ್ನ ತಲೆ ಇವನ ಬೆನ್ನಿಗೆ ಹಾಕಿದಳು. ಅವಳ ಉಸಿರಾಟ ಬೆನ್ನು ಮೇಲೆ ಸ್ಪಷ್ಟವಾಗಿ ತಟ್ಟುತ್ತಿದ್ದಿತು. ಮಾತುಗಳಿಲ್ಲದ ಸಂಭಾಷಣೆ. ಇಬ್ಬರ ನಡುವಿನ ಶಬ್ದವಿಲ್ಲದ ಬಾಂಧವ್ಯ ಬೆರೆತು ಹೋಗಿತ್ತು. ಅವಳು ಬೆನ್ನೆಲುಬಿಗೆ ಬೆರಗಿನ ಆಟವಾಡಿದಂತೆ ತುಳಿಯುತ್ತಾ ತನ್ನ ಬೆರಳುಗಳಿಂದ ಇವನ ನಗುವನ್ನು ಹುಡುಕುತ್ತಿದ್ದಳು. ಈ ಆಟ ಸುಮ್ಮನೆ ತಕ್ಷಣ ಮುಗಿಯೋಲ್ಲ, ಅವಳು ಉಸಿರಲ್ಲಿ ಹೇಳಿದಳು. ಅವನು ತಿರುಗಿ ಅವಳ ಕಡೆ ನೋಡಿದಾಗ ಆಕೆಯ ಕಣ್ಣುಗಳು ಉರಿಯುತ್ತಿದ್ದವು. ಹತ್ತಿರ ಬರುತ್ತಿದ್ದಾಗ ಇಬ್ಬರೂ ಒಂದೇ ಉಸಿರಲ್ಲಿ ನಿಂತಿದ್ದರು. ಆಕ್ಷಣಿಕ ತಾಪಮಾನ. ಅವನ ಕೈ ಅವಳ ತೊಡೆಯ ಹತ್ತಿರ ಎದ್ದು ಕಂಪಿಸುತ್ತಿದ್ದ. ಇದೊಂದು ಆಟ ಅಂತ ಶುರು ಮಾಡಿಕೊಂಡೆ, ಆದರೆ ಈಗ ನಿಜವಾಗಿ ಬಿಟ್ಟಿದೆ, ಅವಳು ಹೇಳಿದಳು. ಅವನು ಮೌನದಿಂದ ಅವಳ ಗಾಲಿಗೆ ಸ್ಪರ್ಶಿಸಿದ. ಅವಳು ಮುಗುಳ್ನಗೆಯೊಂದಿಗೆ ಕಣ್ಣು ಮಿಟುಕಿಸಿದಳು. ಇಷ್ಟು ದಿನಗಳ ಬಿಗಿತ ಬಿಡುಗಡೆಯಾಗುತ್ತಿತ್ತು. ಆ ದಿನ ರಾತ್ರಿ ಅವರು ಏನೂ ಮಾತನಾಡಲಿಲ್ಲ, ಆದರೆ ಅವರ ಮೈಗಳು ಅವರ ಮಾತುಗಳನ್ನೇ ಮಾತನಾಡಿದವು. ಅವಳ ಮೃದುವಾದ ಸ್ಪರ್ಶ, ಅವನ ತಾತ್ಸಾರ ತುಂಬಿದ ಸ್ಪಂದನೆ ಇವೆರಡೂ ಸೇರುವಂತೆ ನಡೆದಿತ್ತು. ರಾತ್ರಿ ಹನ್ನೊಂದು ಗಂಟೆ, ಮನೆಯಲ್ಲೆಲ್ಲ ನಿಶ್ಶಬ್ದವಾಗಿತ್ತು. ಹೊರಗಡೆ ಮಳೆ ಧುಮುಕುತ್ತಿತ್ತು. ಕೋಣೆಯಲ್ಲಿ ಬೆಸೆಯ ತಂಪು, ಅವಳ ಉಸಿರಾಟ. ನನ್ನ ಬೆನ್ನ ಹಿಂದೆ ಅವಳು ಹಾಸಿಗೆ ಹಂಚಿಕೊಂಡಿದ್ದಾಳೆ. ನೀನು ನಿದ್ರೆ ಮಾಡ್ತೀಯಾ? ಅವಳ ಕಿವಿಯಲ್ಲಿ ಕೇಳಿದ ಪ್ರಶ್ನೆ ಮೌನದ ಮಧ್ಯೆ ಕತ್ತರಿಸಿದ ಎಚ್ಚರಿಕೆಯಂತಹದ್ದು. ಅವಳು ತಲೆಯ ತೊರೆದಳು. ನನ್ನ ಬೆನ್ನು ಒರಗಿದಂತೆಯೇ ನನ್ನ ತೋಳಿನ ಮೇಲೆ ಬೆರಳು ಹಾಕಿದಳು. ನಿನ್ನ ಹತ್ತಿರ ಮಲಗಿದಾಗ ನಿದ್ದೆ ಬರುವುದಿಲ್ಲ ಎಂದು ಹೇಳಿದಳು ಶಾಂತಧ್ವನಿಯಲ್ಲಿ. ನಾನು ನಿಧಾನವಾಗಿ ತಿರುಗಿದಾಗ ಅವಳ ಮುಖ ನನ್ನ ಮುಖಕ್ಕಿಂತ ಇಂಚು ದೂರದಲ್ಲಿತ್ತು. ಅವಳ ಕಣ್ಣುಗಳು ತೀವ್ರವಾಗಿ ನನ್ನನ್ನು ನೋಟಿಸಿದ್ದವು. ನಗೆಯಲ್ಲಿಯೇ ಆಮೂಲಾಗ್ರ ಬದಲಾವಣೆ. ಈ ಆಟ ನಿಜವಾಗುತ್ತಿದೆ ಅನ್ನಿಸುತ್ತಿಲ್ಲವೇ? ನಾನು ಕೇಳಿದಾಗ ಅವಳ ಉತ್ತರ ಸಡಿಲ ಮಾತಲ್ಲ. ಅವಳು ನನ್ನ ತುಟಿಗೆ ತಮ್ಮ ಬೆರಳನ್ನು ಇಟ್ಟು ನಗಿದಳು. ಮಾತು ಬೇಡ ಈಗ. ಅವಳ ತುಟಿಗಳು ನನ್ನ ತುಟಿಗಳತ್ತ ಸರಿದವು. ನಾವು ಮೊದಲ ಬಾರಿಗೆ ಚುಂಬನದ ಮೌನವನ್ನು ಹಂಚಿಕೊಂಡೆವು. ಅದು ಹಠಾತ್ ಉರಿದ ಬೆಂಕಿಯಂತಿತ್ತು, ನಾಚಿಕೆಯಿಲ್ಲದ ಪ್ರೀತಿಯ ಮೌನ ಸ್ಪರ್ಶ.
ಅವಳ ಕೈ ನನ್ನ ಎದೆ ಮೇಲೆ ಇತ್ತು. ನನ್ನ ತೊಡೆಗಳಡೆಯಲ್ಲಿ ಅವಳ ತಾಪ ಹರಡುತ್ತಿತ್ತು. ನಾನು ಮಿತಿಯಲ್ಲಿದ್ದೆ, ಆದರೆ ಅವಳ ನಿಭಾಯಿಸಿದ ಆಸೆ ನನ್ನ ತಾಳ್ಮೆಯ ಕೆಳಗೆ ಸದ್ದು ಮಾಡುತ್ತಿದ್ದಳು. ನೀನು ನಾನಿಂದು ಅಂತ ಮಾಡ್ತೀಯೆಂದಿರಲಿಲ್ಲ. ನಾನು ಕುಸಿದು ಅವಳ ತಲೆ ಚುಂಬಿಸಿದ್ದೆ. ಅವಳು ನನ್ನ ಎದೆ ಮೇಲೆ ತಲೆ ಇಟ್ಟು ನಿಶ್ಶಬ್ದವಾಗಿ ನಿದ್ದೆ ಮಾಡಿದಳು. ಆ ರಾತ್ರಿಯ ಮೌನ ನಮ್ಮಿಬ್ಬರ ಪ್ರೀತಿಯ ಶ್ರದ್ಧಾಂಜಲಿಯಾಗಿತ್ತು. ಮುಂಜಾನೆ ಬೆಳಗಿನ ಬೆಳಕು ಕಿಟಕಿಯಿಂದ ಒಳಬಿದ್ದಾಗ ಅವಳು ನನ್ನ ಪಕ್ಕದಲ್ಲಿರಲಿಲ್ಲ. ಹಾಸಿಗೆಯ ಮತ್ತೊಂದು ತುದಿಯಲ್ಲಿ ಏನೋ ತಂಗಾಳಿ ಬಿಸುಕಿದಂತೆ ಭಾಸವಾಯಿತು. ಟೇಬಲ್ ಮೇಲೆ ಒಂದು ಚೀಟಿ. ನಿನ್ನ ಆಟ ನನ್ನ ಹೃದಯವನ್ನೇ ಗೆದ್ದಿತು. ಆದರೆ ನನ್ನ ಹೆಸರು ಇನ್ನೊಬ್ಬನೊಂದಿಗೆ ನಿಶ್ಚಯವಾಗಿದೆ. ನಾನಿನ್ನು ಹೋಗಲೇಬೇಕು. ಆದರೆ ನಿನ್ನ ಸ್ಪರ್ಶ ನನ್ನ ಹಾಸಿಗೆ ನೆನಪಾಗಿ ಉಳಿಯುತ್ತದೆ. ನಯನ. ಅಂತ್ಯ. ಎ. ಆಟದ ಹಗುರ್ನನದ ಹಿಂದೆ ಮೌನದ ಪ್ರೇಮವಿತ್ತು. ಆದರೆ ಆ ಪ್ರೀತಿ ಸ್ಥಿರವಾಗಲಿಲ್ಲ. ಅದು ಒಂದು ರಾತ್ರಿ, ಒಂದು ಸ್ಪರ್ಶ, ಒಂದು ಉರಿಯುವ ಮೈ. ನಂತರ ನೆನಪಾಗುವಷ್ಟು ದೂರ.